ಬಿಗ್ ಬಾಸ್ ಮನೆಯ ಸಂಕ್ರಾಂತಿ ಸಂಭ್ರಮದಲ್ಲಿ
ಸುಗ್ಗಿ ಹಬ್ಬದ ಶುಭಾಶಯಗಳು.
ತಾರಾ ಮೆರುಗು.
ಸಂಕ್ರಾಂತಿ ಹಬ್ಬದ ದಿನ ಎಳ್ಳು ಬೆಲ್ಲ ತಿಂದು
ಒಂದೆರಡು ವಾರಕ್ಕೆ ಧನು ಜೊತೆ ಜಗಳ ಆಯಿತು, ಅದನ್ನ ಮಾಡಬಾರ್ದಾಗಿತ್ತು. ಅದೇ ಇನ್ ಮುಂದೆ ಆಚೆ ಹೋದ್ಮೇಲೂ ಹಿಂಗೆ ಅವನು ಅವನೇ ಅನ್ಕೊಂಡು ಚೆನ್ನಾಗಿರೋಣ.
ಮನೇಲಿ ಅತಿ ಹೆಚ್ಚು ಜಗಳ ಆಡಿರೋದು ನನ್ನ ಮಂಜಣ್ಣನ ಜೊತೆನೆ.
ಅಣ್ಣ ಅಂತ ಕರೀತಾಳೆ, ತಂಗಿಗಿರೋ ಮೆಚುರಿಟಿನೂ ನನ್ಗಿಲ್ಲ.
ಮಕರ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಬಿಗ್ ಬಾಸ್ ಮನೆಯಲ್ಲಿ ಹಬ್ಬದ ವಾತಾವರಣ ತುಂಬಿದೆ. ಎಳ್ಳು ಬೆಲ್ಲವನ್ನ ಹೊತ್ತು ನಟಿ ತಾರಾ ಅನುರಾಧ ಬಿಗ್ ಬಾಸ್ ಮನೆಗೆ ಕಾಲಿಟ್ಟಿದ್ದಾರೆ. ಎಳ್ಳು ಬೆಲ್ಲವನ್ನ ತಿಂದು ಒಳ್ಳೊಳ್ಳಿ ಮಾತನಾಡಿ ಎಂದು ಎಲ್ಲರನ್ನೂ ಹರಸಿ ಆರೈಸಿದ್ದಾರೆ. ಸ್ನೇಹಿತರೆ, ಇನ್ನು ಇದೇ ಸಂದರ್ಭದಲ್ಲಿ ಎಲ್ಲ ಸ್ಪರ್ಧಿಗಳು ತಮ್ಮ ಹಳೆಯ ದಿನಗಳ ಮೆಲುಕು ಹಾಕಿ ತಮ್ಮ ನಡವಳಿಕೆಯಲ್ಲಿ ಆದ ತಪ್ಪನ್ನ ಹೇಳಿಕೊಂಡು ತಿದ್ದಿಕೊಳ್ಳಲು ಅವಕಾಶ ನೀಡುವಂತಹ ಟಾಸ್ಕ್ ಒಂದನ್ನು ಬಿಗ್ ಬಾಸ್ ನೀಡಿದ್ದರು. ಆ ಟಾಸ್ಕ್ನಲ್ಲಿ ರಜತ್ ಈ ಹಿಂದೆ ಧನ್ರಾಜ್ ಆಚಾರ್ ಅವರೊಂದಿಗೆ ಮಾಡಿದ ಜಗಳವನ್ನ ನೆನಪಿಸಿಕೊಂಡು ನಾನು ಆತರ ಮಾಡಬಾರದಿತ್ತು ಎಂದು ಕ್ಷಮೆ ಕೇಳಿದ್ದಷ್ಟೇ ಅಲ್ಲದೆ ಆಚೆ ಹೋದ ಮೇಲೂ ಅಷ್ಟೇ ಓನೇ ಓನೇ ಅನ್ಕೊಂಡು ಚೆನ್ನಾಗಿರ್ತೀನಿ ಅಂದಿದ್ದಾರೆ. ಇನ್ನು ಸ್ನೇಹಿತರೆ, ಈ ಸಲದ ಬಿಗ್ ಬಾಸ್ ಮನೆಯಲ್ಲಿ ಟಫ್ ಕಂಟೆಸ್ಟೆಂಟ್ ಅನ್ನಿಸಿಕೊಂಡಿರುವ ಮೋಕ್ಷಿತಾ ಅವರು ಕೂಡ ಅಣ್ಣ ಅಂತ ಕರೆದ ಮೇಲೂ ಮಂಜಣ್ಣನಿಗೆ ಅನೇಕ ಸಲ ನಾನು ನೋವು ನೀಡಿದ್ದೇನೆ, ಕ್ಷಮಿಸು ಅಣ್ಣ ಎಂದಿದ್ದಾರೆ. ಇನ್ನು ಮೋಕ್ಷಿತ ಆಡಿದ ಮಾತನ್ನು ಕೇಳಿ ಉಗ್ರ ಮಂಜು ಅವರು ಕೂಡ ತಂಗಿಯ ಜಾಗದಲ್ಲಿ ಇರುವ ಮೋಕ್ಷಿತಾ ಅವರಿಗೂ ಇರೋ ಅಷ್ಟು ಮ್ಯಾಚುರಿಟಿ ನನಗಿಲ್ಲ ಎಂದು ಕಣ್ಣೀರು ಹಾಕಿದ್ದಾರೆ. ಒಟ್ಟಿನಲ್ಲಿ ಇಂದು ಬಿಡುಗಡೆಯಾಗಿರುವ ಪ್ರೋಮೋ ಒಂದಿಷ್ಟು ಸಂತೋಷ, ಖುಷಿ, ಇನ್ನಷ್ಟು ಬೇಸರ ವ್ಯಕ್ತಪಡಿಸಿರುವ ಪವರ್ಫುಲ್ ಧಮಾಕ ಎಪಿಸೋಡ್ ಆಗಿದೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ.